ಹೇಳೋದು ಕೇಳಿಸ್ಕೊಂತ ಇರ್ಬೇಕು.
ಏನಿಲ್ಲ. ಆ ಎಸ್
ನಿನ್ನ ಕಣ್ಣು, ನಿನ್ನ ಬಾಯಿ, ನಿನ್ನ ಕಿವಿ ಕೇಳಿಸ್ಕೊಂತ ಇರ್ಬೇಕು. ನನ್ನ ಮಗನೇ, ನಾವು ಹೇಳ್ತಾ ಇದೀವಿ, ಕರೆಕ್ಟಾಗಿ ಕೇಳಿಸ್ಕೊ. ನೀನು ತಾಕತ್ತಿರ ಬಂದು ಲಡಾಯಿಸು. ಅದು ಬಿಟ್ಬಿಟ್ಟು ವೀಡಿಯೋ ಮಾಡ್ತೇನೆ ನಾಲ್ಕು ಗೋಡೆ ಮುಂದೆ ಶಂಡ ಥರ.
ಜಾಂಟ ಏನೋ ಮಾಡ್ಕೊಂತೀಯ
ಬಾರ ಅವನು ಯಲಹಂಕಕ್ಕೆ ನೋಡೋಣ, ಆ ಕಡೆ ಇಳಿಯ ನೋಡೋಣ.
ಪಗ್
ಮೀಸೆ ಇಲ್ದ ನನ್ನ ಮಗನೇ ಬಾ, ನಾನು ಶಾ ಶಾಕಿತ್ ಕೊಡ್ತೀವಿ, ಎತ್ ಮೀಸೆ ಅಂಟ್ಸ್ಕೊ ನೀನು.
ಮುಗ್ಧ.
ಎಲ್ಲಾರನ್ನು ಬೈದು ಬಿಡೋದು, ಮನೆ ತುಂಬ ನಾಯಿಗಳು ಕಟ್ಟಾಕೋಣೋದು, ಇಂಥ ಗಾಂಡೆ ಶಾಖೆಗಳು ಬಿಡು, ಗತ್ತಾಗಿರಲೇ.
ಏಯ್, ನೀನ್ ಗಂಡ್ಸಾರ ಮುಂದೆ ಬಾರೋ.
ಎಮ್ ಎಲ್ ಎ ಬೈದೆ ಇಟ್ಕೆ ನಾನು ಎಮ್ ಎಲ್ ಎನ್ ಬೈದಿದ ತಕ್ಷಣ ನಾನು ಎಮ್ ಎಲ್ ಎ ಆಗ್ತೀನಿ ಅನ್ಕೊಂಡವನೆ. ಲೇ ಜಗದೀಶ ಗುಲ್ಡು ಖಾನ್ ನನ್ನ ಮಗನೇ, ಮಾತಾಡೋದು ಕರೆಕ್ಟಾಗಿ ಮಾತಾಡೋ ನೀ. ಲೇ ಗ್ರಾಮ ಪಂಚಾಯತ್ ಹಾಂ,
ಅದೇನೋ ಗನ್ಮ್ಯಾನೆ ಗನ್ಮ್ಯಾನ್ ಇಟ್ಕೊಂಡು ಓಡಾಡ್ತಿದ್ನ, ಎಲ್ಲ ಓಡೋಗ್ಬಿಟ್ರನ? ಯಾವನ್ ಓಡಿಸ್ಕೊಂಡು ಹೋಗ್ಬಿಟ್ರ ನಿನ್ನ? ಗನ್ಮ್ಯಾನ್ ಇಲ್ಲ ನೀವಾಗ.
ಅವ್ನು ಇಪ್ಪತ್ನಾಲ್ಕು ಅವರು ಯಾರನ್ನ ಬೈಬೇಕು, ಯಾರ ಕೈನ ಇಕ್ಕಿಸ್ಕೊಬೇಕು ಅನ್ನೋದು ಜೀವನ ಮಾಡ್ತಾನ ಅವನು.
ಗಂಡಸು ಅಲ್ಲ ಹೆಂಗಸು ಅಲ್ಲ, ಚಕ್ಕ ಅವನು. ಮೀಸೆ ಬಿಟ್ರೆ ಚಕ್ಕ ಇದ್ದಂಗೆ ಅವನು.
ಚಕ್ಕ ಈ ಸವಾಲ್ ಸ್ವೀಕರಿಸಿಲ್ಲ ನೀನು ಪಕ್ಕ ಚಕ್ಕನೇ ನೀನು. ಹಾಂ ಲೇ ಏ ಗೂಪ್ ನನ್ನ ಮಗನೇ ಜಗದೀಶ, ಎಲೆಕ್ಷನಲ್ಲಿ ನಿಂತು ಗೆಲ್ಬೇಕು, ಓಟ್ ಹಾಕಿ ಕಣ ಗೆಲ್ಲೋದು ಗೂಬೆ ನನ್ನ ಮಗನೇ. ಎಮ್ ಎಲ್ ಎ ಬೇರೆ ಎಮ್ ಎಲ್ ಎ ಆಗ್ತೀಯ ನೀನು? ಚುತ್ತಿಯ ನನ್ನ ಮಗ ನೀನು? ಮುಖ್ಯಮಂತ್ರಿನ ಬೈತೀಯ, ಮುಖ್ಯಮಂತ್ರಿ ಆಗೋತೀಯ ನೀನು? ಮುಖ್ಯಮಂತ್ರಿ ಅವ್ರ ಮನೆ ನಾಯಿಗೆ ಸಮ ಇಲ್ಲ ನೀನು. ಇವಾಗ ನಮ್ಮ ಎಮ್ ಎಲ್ ಎ ಹೇಳೋರಲ್ಲ, ತೋಟದಲ್ಲಿ ನಾಯಿ ಕೆಲಸ ಕೊಡ್ತೀನಿ ಅಂದ್ಬಿಟ್ಟು, ಅದು ಬೇಡ, ನಮ್ಮ ಯಲಹಂಕದಲ್ಲಿ ಗೂರ್ಖಾ ಕೆಲಸ ಕೊಡ್ತೀವಿ ಬಾರ, ಹೆಂಗೋ ನೈಟ್ ಆ್ಯಂಡ್ ಡೇ ಇಪ್ಪತ್ನಾಲ್ಕು ವೀಡಿಯೋ ಮಾಡ್ಕೊಂಡಿರ್ತೀಯ ಚಪ್ಪ ನನ್ನ ಮಗನೇ ಬಾ ನಿನ್ನ.
ಬರೀ ನೀನ್ ವಿಡಿಯೋ ಮಾಡೋದ್ ಬಿಟ್ಟು ನಿನ್ ಗಂಡತನ.
ನಾವೇ ಏನು ಜಗದೀಶು ಗೂರ್ಖಾ ಜಗದೀಶ್ ಅವನು. ಯಾಕಂದರೆ ಇಪ್ಪತ್ನಾಲ್ಕು ಅವರು ಕಂಡವ್ರದ ಬಗ್ಗೆ ಎತ್ಕೊಂಡಿರೋಂಥ ಗೊ ಒಂಥರ ಗುಲ್ಡು ನನ್ನ ಮಗ ಅವನು ಜಗದೀಶ. ಎಲ್ಲಾರ್ದು ಆಯಿತು, ಆಟೋದವ್ರದ್ದಾಯಿತು, ಪ್ರತಿಯೊಬ್ಬರದ್ದು ಕೆಣಕಿದ್ದಾಯಿತು, ದರ್ಶನ್ ಫ್ಯಾನ್ಸ್ ಅವ್ರನ್ನ. ಆಮೇಲೆ ಎಲ್ಲಾನು ಕೆಣಕಿ ಏಟ್ಗಳು ತಿಂದು ಮಕ ಮೂತಿ ರಕ್ತ ಬರಂಗೆ ನಾಯಿ ಏಟ್ಗಳು ತಿಂದ್ರನು ಅವ್ನಿಗೆ ಬುದ್ಧಿ ಇಲ್ಲ. ಅವ್ನು ಇಪ್ಪತ್ನಾಲ್ಕು ಅವರು ಯಾರನ್ನ ಬೈಬೇಕು, ಯಾರ ಕೈನ ಇಕ್ಕಿಸ್ಕೊಬೇಕು ಅನ್ನೋದು ಜೀವನ ಮಾಡ್ತಾನ ಅವನು. ಮಲ್ಗಲ್ಲ ರೀ ಅವನು, ಎರಡು ಗಂಟೆಗೆ ಲೈವ್ ಮಾಡ್ತಾ ಇರ್ತಾನೆ, ಒಂದು ಗಂಟೆಗೆ ದೆವ್ಗಳನ್ನ ಮಲಗ್ತೈತೆ, ಆನಂದ್ ಮನ್ ಮಲಗಲ್ಲ. ಅದೇ ಏನು ಇವತ್ತು ನಮ್ಮ ಶಾಸಕರಾದಂಥ ಎಸ್ ಆರ್ ವಿಶ್ವನಾಥಣ್ಣ ಅವ್ರನ್ನ ಕೆ ಕೆಣಕಿದ್ದಾನೆ. ಇವನಿಗೆ ಏನು ನೈತಿಕತೆ ಇದೆ ಇವನಿಗೆ ಜ ಜಗದೀಶ್ಗೆ? ಏನು ಸ್ಥಾನದಲ್ಲ ಅವನೇ ಅವನು. ನಾವೀಗ ಲಾಯರ್ ಇದಿಲ್ಲ ಅವನಿಗೆ, ಲಾಯರ್ದಿಲ್ಲ, ಹೊಟ್ಟೆ ಪಾಡ್ಗ ಯೂಟ್ಯೂಬ್ ಮಾಡ್ಕೊಂಡು ಅವನು ಬೈಕೊಂಡು ದುಡ್ಡು ಸಂಪಾದನೆ ಮಾಡ್ಕೊಂಡು ತಿಂತಾರ ನನ್ನ ಮಗ ಅವನು. ಒಬ್ಬ ಶಾಸಕರ ಬಗ್ಗೆ ಮಾತಾಡ್ತಾನೆ, ನಾಲ್ಕು ಸರಿ ಗೆದ್ದಿರೋರು ಕಲ್ತಾಣವಾಗೆ ಹೆಲ್ಮೆಟ್ ಹಾಕ್ಕೊಂಡು ಯಲಹಂಕದಲ್ಲಿ ಬಂದು ಅಲ್ಲಿ ಇಲ್ಲಿ ವೀಡಿಯೋ ಮಾಡ್ಕೊಂಡು ಹೋಗ್ತಾನೆ. ಅಣ್ಣಾಡಿ ನನ್ನ ಮಗ ಅವನು ಜಗದೀಶು.
ನೀನ್ ಗಂಡ್ಸಾರೆ ಡೈರೆಕ್ಟ ಬಾರ ಕರಿಯ.
ಗಂಡ್ಸರ್ ಡೈರೆಕ್ಟಾಗಿ ಬಾರೋ ಗಂಡು ನನ್ನ ಮಗನೇ ಜಗದೀಶ,
ಯಲಹಂಕದಲ್ಲಿ ಎಲ್ಲಾದ್ರೂ twenty four hours any area any time ಬಂದು ಆಹ್ವಾನ ಕೊಟ್ಟು ಬಾ.
ಬಾರೋ ಬಾರೋ. ಏಯ್ ಜಗದೀಶ್ಗೆ ಒಂದೇನು ಕೇಳ್ತೀನಿ, ನಾನು ಸವಾಲ್ ಹಾಕ್ತೀನಿ, ನೀನು ನಿಮ್ಮ ಅಪ್ಪನಿಗೆ ಹುಟ್ಟಿದ್ರೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಮ್ಮ ಎಮ್ ಎಲ್ ಎ ಮುಂದೆ ಗೆದ್ದು ನೋಡ್ಸು ಆಯ್ತಾ? ಮೀಸೆ ಇಲ್ಲ ನನ್ನ ಮಗನೇ.
ಒಂದು ಗ್ರಾಮ ಒಂದು ಗ್ರಾಮ ಪಂಚಾಯತಿಗೆಲ್ಲ ತಾಕತ್ತಿಲ್ಲ.
ಲೇ ನೀನು ಎಮ್ ಎಲ್ ಎ ಆಗಿ, ಎಮ್ ಎಲ್ ಎ ಕ್ಯಾಂಡಿಡೇಟ್ ಆಗಿ ನಮ್ಮ ವಿಶ್ವಣ್ಣನ ಮುಂದೆ ನಿಂತ್ಕೋ, ಗೆದ್ದು ಬಾ, ನಿಮ್ಮ ಮನೆ ಸೆಕ್ಯೂರಿಟಿ ಕೆಲಸ ಮಾಡ್ತೀವಿ. ಸೋತಾ ಬಾ, ನಮ್ಮ ಯಲಹಂಕದಲ್ಲಿ ಗುರ್ಕ ಕೆಲಸ ಕೊಡ್ತೀವಿ, ಒಂದು ಪಿ ಪಿ ಒಂದು ಲಾಟಿ ಕೊಡ್ತೀವಿ, ಕೆಲಸ ಮಾಡ್ಕೊಂಡಿರೋ ನೀನು.
ಏಯ್ ಪಗ್
ಮೀಸೆ ಇಲ್ಲ ನನ್ನ ಮಗನೇ ಬಾ, ನಾನು ಶಾ ಶಾಕಿತ್ ಕೊಡ್ತೀವಿ, ಎತ್ ಮೀಸೆ ಅಂಟ್ಸ್ಕೊ ನೀನು ಗುಲ್ಡು ನನ್ನ ಮಗನೇ.
ಮುಗ್ದಲ್ಲಿ ಮೀಸೆ ಬಿಡಲೆ ಗಂಡು, ಮೀಸೆ ಬಿಡಲೆ ಫಸ್ಟ್ ಲೈ.
ಹೇಳಿ ಸರ್.
ಓಕೆ, ರಾಜ್ಯದ ಮುಖ್ಯಮಂತ್ರಿ ಬ ಅಷ್ಟು ಕೊಲೆ ಮಾಡಿದ್ದಾರೆ, ಇಷ್ಟು ಕೊಲೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ.
ಇಲ್ಲ ಅಂದ್ರೆ ಬೇಡ, ಕಿತ್ಕೊಡ್ತೀವಿ, ಅಂಟಿಸ್ಕೋ.
ಇದಕ್ಕೆಲ್ಲ ಏನು ಹೇಳ್ತೀರಾ?
ಸರ್ ನೋಡಿ ಸರ್, ಇವಾಗ ಅವ್ನಿಗೇನಾಗಿದೆ ಅಂದರೆ ಇದೇ ಆ ಕೆಲಸ ಆಗ್ಬಿಟ್ಟಿದೆ.
ಅವ್ನು ಯಾರು ಒದ್ದು ಒಳಗಾಕಿಲ್ಲ.
ಅವನೇನು ಗೊತ್ತಾ, ಐಪಿಗೆ ಬರಬೇಕು, ಎಲ್ಲಾನು ಬೈಕೊಂಡು ಏನು ಗೊತ್ತಾ, ಎಲ್ಲಾನು ಬೈಕೊಂಡಿದ್ರೆ ಒಂದು ದೊಡ್ಡ ಮನುಷ್ಯ ಆಗ್ತೀನಿ, ನನ್ಗೆ ಮುಖ್ಯಮಂತ್ರಿ ಬೇರೆ ಮುಖ್ಯಮಂತ್ರಿ ಆಗ್ತೀನಿ ಅನ್ಕೊಂಡಾನೆ. ಏನು ಗಜ್ಜಿ ನಾಯಿ ನನ್ನ ಮಗನ, ಇವನು ಸದನದಲ್ಲಿ ಬಿಡೋಕ್ಕಾಗ್ತೈತಾ? ಓಳು ಎಮ್ ಎಲ್ ಎ ಆಗೋಣ ಇವನು. ಎಮ್ ಎಲ್ ಎ ಬೈದ ಇಟ್ಕೆ ನಾನು ಎಮ್ ಎಲ್ ಎನ್ ಬೈದಿದ ತಕ್ಷಣ ನಾನು ಎಮ್ ಎಲ್ ಎ ಆಗ್ತೀನಿ ಅನ್ಕೊಂಡವನೆ. ಲೇ ಜಗದೀಶ ಗುಲ್ಡು ಖಾನ್ ನನ್ನ ಮಗನೇ, ಮಾತಾಡೋದು ಕರೆಕ್ಟಾಗಿ ಮಾತಾಡೋನಿ ಲೇ ಗ್ರಾಮ ಪಂಚಾಯತ್.
ಅದೇನೋ ಗನ್ಮ್ಯಾನ್ ಗನ್ಮ್ಯಾನ್ ಇಟ್ಕೊಂಡು ಓಡಾಡ್ತಿದ್ನ ಎಲ್ಲ ಓಡೋಗ್ಬಿಟ್ರನ?
ಹಾಂ,
ಯಾವನ್ ಓಡಿಸ್ಕೊಂಡು ಹೋಗ್ಬಿಟ್ರ ನಿನ್ನ? ಗನ್ಮ್ಯಾನ್ ಇಲ್ಲ ನೀವಾಗ? ಇಲ್ಲ, ಬೆಳಗ್ಗೆ ಗನ್ಮ್ಯಾನು ಹಂಗೆ ಹಿಂಗೆ ಅಲ್ಲಿ ನೋಡ್ತಾರೆ.
ಒಟ್ನಲ್ಲಿ ನನ್ನ ಮಗನೇ, ನಮ್ಮ ಯಲಹಂಕದವ್ರ ತಂಡೆಗೆ ಬಂದ ಇಷ್ಟರಲ್ಲಿ ತೊಂಬ್ತೀವಿ ನಿನಗೆ ಸರಿಯಾಗಿ, ಎದ್ದೊಳ್ಬಾರ್ದು ಹಂಗೆ ತೊಂಬ್ತೀವಿ. ಹಿಂದ್ಗಡೆಯಿಂದ ಗೂಟ ಸರಿಯಾಗಿ ಇಡ್ತೀವಿ, ನಮ್ಗಿಡ್ತೀಯ ನಿನ್ನ ಗೂಟ ನನ್ನ ಮಗನೇ? ಗಂಟೆಗಳು ಇಕ್ಬಿಡ್ತೀವಿ ಬಾಯಿಗೆ ನಿನಗೆ, ಗಂಟ್ಲಿಗೆ ಇಕ್ಕರೆ ನಮ್ಮ ಮನೆ ಹಿಂದೆ ಕಿತ್ಕೊಂಬರ್ಬೇಕು, ಹಂಗಿಕ್ತೀವಿ, ಹುಷಾರಾಗಿರೋ ಮಾತಾಡ್ಬೇಕಂದ್ರೆ.
ಈ ಗಂಡು ಜಗ ಎಮ್ ಎಲ್ ಎನ್ನ ಅದುರ್ಸ್ತೀನಿ ಬದುರ್ಸ್ತೀನಿ ಅಂದವರೆಲ್ಲ ಉದ್ರೋದ್ರು.
ಚಪ್ಪ ನನ್ನ ಮಗನೇ, ಫೋರ್ ಟ್ವೆಂಟಿ ನನ್ನ ಮಗನೇ ನೀನು.
ಒಂದು ಒಂದು ಕೂದಲು ಕೂಡ ವಿಶ್ವನಾಥ್ ಕಿತ್ಕೊಳಕ್ಕಾಗಲ್ಲ, ಒಂದು ರೋಮ ಒಂದು ರೋಮ ಕಿತ್ಕೊಳಕ್ಕಾಗಲ್ಲ.
ಅಲ್ಲ ಲೇ ನನ್ನ ಮಗನೇ ಲೇ, ನೂರಾರು ಜನ ನಮ್ಮ ಎಮ್ ಎಲ್ ಎ ಅವ್ರಿಗೆ ನೂರಾರು ಜನ ಕುತಂತ್ರಗಳು, ನೂರಾರು ಜನಗಳು ಮುಂದೆ ಬಂದು ಹಿಂದೆ ಬಂದು ಏನು ಕಿತ್ಕೊಳಕ್ಕಾಗಿಲ್ಲ.
ಎಲ್ಲ ಉದ್ರೋದ್ರು ಎಲ್ಲವರು.
ನೀನು ನೀನೊಬ್ಬನ ಬಿಟ್ಬಿಟ್ಟಿದ್ಯಾ ನಾಲ್ಕು ಟರ್ಮಲ್ಲಿ ನಿನ್ನಂಥವ್ರನ್ನ ನೋಡ ಹಿಂಗೆ ಮೇಲೆ ಕೆಳಗಡೆ ಕಿತ್ತಿ ಊಬ್ಕೊಂಡ್ಬಿಟ್ಟಿದ್ದೀವಿ ನಿನ್ನಂಥವ್ರನ್ನ.
ನೀನೊಂದು ಇನ್ನೊಂದು ಅದು ನೀನೊಂದು ರೋಮ ಅಷ್ಟೇ.
ನೀನು ನಮ್ಮ ಎಮ್ ಎಲ್ ಎ ಸಮ ಬೇಡ ಕಣ, ನಮ್ಮ ಸಮಾನ ಇಲ್ಲ ನೀನು.
ನೀನ್ ಯಾವ
ಚಪ್ಪರ್ ನನ್ನ ಮಗನೇ, ಇನ್ನು ನಿಮ್ಮ ಎಮ್ ಎಲ್ ಎ ಸಮ ಇದಕ್ಕೆ ಬರ್ತೇನೆ, ಲೆವೆಲ್ಗೆ ಬರ್ತೇನೆ ನೀನು.
ನೀನ್ ಯಾವ ಜಾಂಟಲೇ, ನೀನ್ ಜಾಂಟ ಇದ್ದಂಗೆ ನೀನು.
ಚೂತಿಯ ನನ್ನ ಮಗನೇ ಲೇ, ಬಾ, ನಾನು ಶಾ ಸಮಾನ ನೀನು ನನ್ನ ಮಗನೇ.
ಹ್ಮ್
ಹಾಕು ನೀನು ಸವಾಲು, ನೀನು ತಾಕತ್ತಿದ್ರೆ ಬಾ. ನೀನು ಎಲ್ಲಿ ಎರಡು ಸಾವಿರದ ಇಪ್ಪತ್ತೆಂಟಿಗೆ ನಮ್ಮ ಯಲಹಂಕ ಕ್ಷೇತ್ರಕ್ಕೆ ಬಾ, ನಿಮ್ಮ ಅಪ್ಪನ ನೀನು ಹುಟ್ಟಿದ್ರೆ.
ಏಯ್
ಇಲ್ಲ ಗಾಂಡು ಅಂದ್ಬಿಟ್ಟು ತಲೆನಾಗ ಎಲ್ಲ ಬೋಟ್ ಎಲ್ಲ ಬೋಡ್ಸ್ಕೊಂಬಿಟ್ಟು ನಮ್ಮನ್ನ ಕತ್ತೆ ಮೇಲೆ ಮೆರವಣಿಗೆ ಮಾಡ್ತೀವಿ ಬರ. ಎಲ್ಲಾರನ್ನು ಬೈದು ಬಿಡೋದು, ಮನೆ ತುಂಬ ನಾಯಿಗಳು ಕಟ್ಟಾಕೋಣೋದು, ಇಂಥ ಗಾಂಡು ಶಾಖೆಗಳು ಬಿಡು, ಗತ್ತಾಗಿರಲೇ.
ಏಯ್ ನೀ ನೀನ್ ಗಂಡ್ಸರ ಮುಂದೆ ಬಾರೋ, ನೀ ಚಕ್ಕ ಮೀಸೆ ಬಿಡಿದ್ರೆ ಚಕ್ಕ ಇದ್ದಂಗಿದ್ಯಾ?
ಹಾಂ,
ಬೆಳಗ್ಗೆ ಅನಿಷ್ಟ ಮಕ್ಕ ತೋರಿಸ್ತಲ್ಲ, ಅನ್ನ ಊಟ ನಿನ್ ಮಕ ನೋಡ್ರೆ, ಅನ್ನ ಊಟಲ್ಲ ನನ್ನ ಮಗ ನಿನ್ ಮಕ ನೋಡ್ರೆ.
ಸೀಡ್ಲೆಸ್ ನನ್ನ ಮಗನೇ. ಕರ್ನಾಟಕದಲ್ಲಿ ಯಾವ್ದಾದ್ರು ಟ್ರೆಂಡ್ ಐತಾ? ಟ್ರೆಂಡ್ ಆಗಿರೋರು ಮಾತಾಡೋಕೆ ಐಪ್ ಇರಕ್ಕೆ ಬತ್ತಿಯಲ್ಲ ನನ್ನ ಮಗನೇ, ಶಂಡ ನನ್ನ ಮಗನೇ, ಬರೋ ತಾಕತ್ತೀರ ನನ್ನ ಮಗನೇ ಲೇ, ಚೂತಿಯ ನನ್ನ ಮಗನೇ ಜಗದೀಶ.
ಹ್ಮ್ ಅಲ್ ಆ ಕೋರ್ಟ್ ಕೋರ್ಟಲ್ಲೇ ಹೊಡೆದ್ರು ನೀನು, ನಾಯಿಗೆ ಹೊಡೆದಂಗೆ ಹೊಡೆದ್ರು, ಆ ಮಗನ್ಗೂ ಹೊಡೆದ್ರು, ನೀನ್ ಸೇರ್ಸಿ ಮಗನ್ನೂ ಹೊಡೆದ್ರು, ಅಲ್ಲೇ ಬಿಡಿಸ್ಕೊಳಕ್ಕಾಗಿಲ್ಲ.
ಕೋರ್ಟಲ್ಲಿ ತಿಂದ ಏಟ್ಗಳನ್ನ
ನಿನ್ ತಾಗ
ಕಂಡವ್ರ ಮನೆದು ನೋಡಕ್ ಹೋಗ್ತಿಯಲ್ಲ, ಕಂಡವ್ರ ಮನೆ ಹೆಣ್ಮಕ್ಳಿಗೆ ನ್ಯಾಯ ಕೊಡ್ಸ್ತೀನಿ, ಆ ಹೆಣ್ಮಕ್ಳು ಫಸ್ಟ್ ನಿಮ್ಮ ಮನೆ ಇರೋ ಹೆಣ್ಮಕ್ಳಿಗೆ ನ್ಯಾಯ ಕೊಡ್ಸಲೇ. ನಿಮ್ಮ ಮನೆಗಿರೋದು ತೂತ್ ನೋಡ ಫಸ್ಟು, ನಿಮ್ಮ ಮನೆ ನಾನೇ ಎತ್ತಿ ಬಿಡ್ಬೋದು ಪರ್ಸ್ನಲು ಎಷ್ಟೈತೆ ನನ್ನ ಮಗನೇ. ಅದಕ್ಕೆ ಕರೆಕ್ಟಾಗಿ ಮೀಸೆ ಬೋಡ್ಸಿದ್ದೆ ನೀನು, ಮೀಸೆ ಬಿಡಕ್ಕೆ ಲಾಯ್ಕಿಲ್ಲ ನನ್ನ ಮಗ ನೀನು.
ನಿಮ್ಮ ಅಣ್ಣ ತಮ್ಮದ ಆಸ್ತಿನೇ ಕಬಳಿಸ್ಕೊಂಡಿದ್ಯಾ ಅಂತ ಅವ್ರು ಆರೋಪ ಮಾಡ್ತಾರೆ. ಕೋರ್ಟ್ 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 ಮಾಡ್ಲಿಕ್ಕ ಹುಚ್ಚುಮೂಳೆ ಹುಚ್ಚುಳೆ ಮಗ ಅವನು.
ಯಾಕೆ ಈ ತರ ಹಿಂಗೆಲ್ಲ ಮಾಡ್ತಿದ್ದಾನೆ ಅಂತ ಜಗದೀಶ್?
ಅವನೇನು ಗೊತ್ತಾ ಸರ್ ಅವನು? ಲೇ ಏ ಗೂಪ್ ನನ್ನ ಮಗನೇ ಜಗದೀಶ, ಎಲೆಕ್ಷನಲ್ಲಿ ನಿಂತು ಗೆಲ್ಲಬೇಕು, ಓಟ್ ಹಾಕಿ ಕಣ ಗೆಲ್ಲೋದು ಗೂಬೆ ನನ್ನ ಮಗನೇ. ಎಮ್ ಎಲ್ ಎ ಬೇರೆ ಎಮ್ ಎಲ್ ಎ ಆಗ್ತೀಯ ನೀನು, ಚೂತಿಯ ನನ್ನ ಮಗ ನೀನು. ಮುಖ್ಯಮಂತ್ರಿನ ಬೈತೀಯ, ಮುಖ್ಯಮಂತ್ರಿ ಆಗೋತೀಯ ನೀನು. ಮುಖ್ಯಮಂತ್ರಿ ಅವ್ರ ಮನೆ ನಾಯಿಗೆ ಸಮ ಇಲ್ಲ ನೀನು. ಇವಾಗ ನಮ್ಮ ಎಮ್ ಎಲ್ ಎ ಹೇಳೋರಲ್ಲ, ತೋಟದಲ್ಲಿ ನಾಯಿ ಕೆಲಸ ಕೊಡ್ತೀನಿ ಅಂದ್ಬಿಟ್ಟು, ಅದು ಬೇಡ, ನಮ್ಮ ಯಲಹಂಕದಲ್ಲಿ ಗೂರ್ಖ ಕೆಲಸ ಕೊಡ್ತೀವಿ ಬಾರ, ಹೆಂಗೋ ನೈಟ್ ಆ್ಯಂಡ್ ಡೇ ಇಪ್ಪತ್ನಾಲ್ಕು ವೀಡಿಯೋ ಮಾಡ್ಕೊಂಡಿರ್ತೀಯ ಚಪ್ಪ ನನ್ನ ಮಗನೇ, ಬಾ ನಿನ್ನ.
ಬರೀ ನೀನ್ ವಿಡಿಯೋ ಮಾಡೋದ್ ಬಿಟ್ಟು ನಿನ್ ಗಂಡತನ ಇನ್ನೇನಿಲ್ಲ.
ನಾವು ಹೇಳೋದು ಕೇಳಿಸ್ಕೊಂತ ಇರ್ಬೇಕು, ನಿನ್ನ ಕಣ್ಣು, ನಿನ್ನ ಬಾಯಿ, ನಿನ್ನ ಕಿವಿ ಕೇಳಿಸ್ಕೊಂತ ಇರ್ಬೇಕು ನನ್ನ ಮಗನೇ.
ಆಯ
ನಾವು ಹೇಳ್ತಾ ಇದೀವಿ ಕರೆಕ್ಟಾಗಿ ಕೇಳಿಸ್ಕೊ, ನೀನು ತಾಕತ್ತೀರ ಬಂದು ಲಡಾಯಿಸು. ಅದು ಬಿಟ್ಬಿಟ್ಟು ವೀಡಿಯೋ ಮಾಡ್ತೇನೆ ನಾಲ್ಕು ಗೋಡೆ ಮುಂದೆಲಿ ಶಂಡ ಥರ ಬರೋ ಅವನು ಯಲಹಂಕಕ್ಕೆ ನೋಡೋಣ, ಆ ಕಡೆಗೆ ಇಳಿಯ ನೋಡೋಣ.
ಜಾಂಟ ಏನೋ ಮಾಡ್ಕಂತೀಯ? ವಿಷ್ಣು ವಿಶ್ ವಿಶ್ವನಾಥ್ ಒಂದು ಕೂದಲು ಸಮ ಇಲ್ಲ ನೀನು, ಏನು ಕಿತ್ಕೊಳಕಲ್ಲ ನೀನು. ಏನು ಏನು
ಹೆಂಗ್ಸ್ ಹೆಂಗ್ಸ್ಗಳ ಕೈಲಿ ಪರ್ಕೆ ಏಟ್ಗಳು ತಿಂಚ ನನ್ನ ಮಗನೇ, ನಿನ್ಗೆ ಹೇಳ್ತಾರೆ ಜಗದೀಶ.
ಬಹಿರಂಗವಾಗಿ ತಾಕತ್ತಿರೆ any area twenty four hours ಯಲಹಂಕ ಸುತ್ತು ಯಾವ ಕ್ಷೇತ್ರದಲ್ಲಿ ಎಲ್ಲಿ ಕರೆದ್ರು ಬರ್ತೀವಿ ನಾವು. ನೀನು ಮೀಟ್ರಿದ್ರೆ ಬಾ.
ಎಲ್ಲಾರ್ದು ನನ್ನ ಮಗನೇ ನೀನು ವೀಡಿಯೋಗಳು ಮಾಡ್ತೀಯಲ್ಲ, ವೀಡಿಯೋ ಮಾಡಿದ್ಮೇಲೆ ನೀನು ಎಷ್ಟೆಷ್ಟು ಟೋಕನ್ ಹಾಕ್ತೀಯ ಅಂದ್ಬಿಟ್ಟು ನಮ್ಮ ಹತ್ರನ ಐತೆ ದಾಖಲೆಗಳು ಎಲ್ಲ. ಒಂದು ಎತ್ತೀಯ, ಒಂದು ವೀಡಿಯೋ ಮಾಡ್ತೀಯ, ಒಂದು ವೀಡಿಯೋ ಮಾಡಿದ್ಮೇಲೆ ಟೋಕನ್ ಹಾಕ್ಕೊಂತೀಯ, ಇಷ್ಟು ಲಕ್ಷ ಅಂತ ತಿಂತೀಯ, ಆಮೇಲೆ ಸುಮ್ಮನೆ ಆಗೋತ್ಯ. ನೀನು ಎಂಥ ನಸ್ಗುಂಡಿ ನನ್ನ ಮಗ ನನ್ಗೆ ಗೊತ್ತಲ್ಲ, ಚಪ್ಪನ್ ನನ್ನ ಮಗನೇ ಜಗದೀಶ. ತಾಕತ್ತೀರ ಎಲ್ಲ ಬಿಡು ಆಚೆ ಕಡೆ ನೀನು ಅಡ್ಬಿಟ್ಬಿಟ್ಟು ಹೆಸ್ರೆತ್ತದ. ನಮ್ಮ ಎಮ್ ಎಲ್ ಎ ಕಾಸು ಕೊಡಲ್ಲ, ತಲೆ ಕೆಡ್ಸ್ಕೊಂಬೇಡ, ಕೆರೆ ತಗೊಂಡು ಹೊಡಿತಾರೆ. ನೀನೇನ ಹೋದ ಅಂದ್ರೆ ನನ್ನ ಮಗನೇ ಕಾಸಿಗೆ ಡಿಮ್ಯಾಂಡ್ ಇಕ್ಬೇಡ ನೀನು. ನೀನು ತಾಕತ್ತಿರೋ ಸವಾಲು ಹಾಕಿರೋಲ್ಲ, ಆ ಸವಾಲನ್ನ ಸ್ವೀಕರಿಸ್ಬಿಟ್ಟು ಅದೇನು ಡಾಕ್ಯುಮೆಂಟ್ ಬಿಡ್ತೀಯ ಬಿಡು, ಇಲ್ಲಾಂದ್ರೆ ಬಾ ನಮ್ಮೂರ್ಗೆ ಗೂರ್ಖಾ ಕೆಲಸ ಐತೆ ಮಾಡಿ ಅಂತೆ.
ವಿಶ್ವನಾಥ್ ತೊಡೆ ತಡೆದವ್ರು ನನ್ನ ಮಕ್ಕಳೆಲ್ಲ ಉದ್ರೋರು. ನೀನು ಮೂರನೇ ಲಾಸ್ಟು, ನೀನು ನೀನು ಒಬ್ನಿದ್ಯಾ?
ನೀನು ಒಬ್ನಿದ್ಯಾ ಬಾರ ಮುದುಕ್ ನನ್ನ ಮಗನೇ ಜಗದೀಶ, ಬಾರ, ಅದೇನು ತೊಡೆ ತೊಡೆ ಮುರಿದಾಕ್ತೀವಿ ಬಾ ನನ್ನ ಮಗನೇ ನಿನಗೆ.
ತಾಕತ್ತಿದ್ರೆ ಬಾ. ಬರೀ ವಿಡಿಯೋ ಮಾಡೋದು ಬಿಟ್ರೆ ಇನ್ಯಾವ ಗಂಡಸ್ತಾನೆ ಇನ್ನಿಲ್ಲ. ಮಗ್ದಲ್ಲಿ ಮೀಸೆ ಬಿಡಲ್ಲ ಗಾಡು.
ಏನಿಲ್ಲ ಅನ್ಕಲ್ಲ, ನಮ್ಮ ನಾಯಿ ನರಿ ಇಲ್ಲ ನನ್ನ ಮಗನೇ. ನಿಮ್ಮ ಮನೆಗೆ ಕಟ್ಕೊಂಡಿರೋ ನಾಲ್ಕು ನಾಯಿ ನೀನು ಹಿಂದೆ ಬಿಟ್ರೆ ಅದೂ ಇಲ್ಲ, ಬಿಟ್ಬಿಡು, ಚೈನ್ ಬಿಡು, ಅದು ಇರಲ್ಲ ನಿನ್ನ ಜೊತೆಗೆ.
ಅದು ಓಡೋಗ್ಬಿಟ್ರು. ಗನ್ಮ್ಯಾನ್ ಹೋದ, ನಾಯಿಗಳು ಹೋಯ್ತು, ಮಗ ಹೋಯ್ತು, ಗೂಸ್ಗಳು ಬಿತ್ತು.
ಅವ್ರಿಗೂ ಬಿದ್ವಲ್ಲ ಗೂಸಗಳು ಬಿತ್ತು ಓಡೋದು ಇಲ್ಲ
ಬ್ರೋ, ಈಗ ರೀ ಈಗ ಹೇಳಿದ್ರಿ ರೀ,
ಅವ್ನು ಹುಚ್ಚನೇ ಕಚ್ಚೈತದೆ.
ಸರ್. ಅವನಿಗೆ ಅವಾಗ ಅವಾಗ ಗೂಸ ಬೀಳ್ತಾ ಇರ್ಬೇಕು. ಅವಾಗೇನಂತಂದ್ರೆ ಒಂದು ಒಬ್ರ ಕೈಗೆ ಏಟ್ಗಳು ತಿನ್ನಾನೆ ಒಂದು ಎರಡು ಮೂರು ತಿಂಗಳು ಸುಮ್ಮನೆ ಇರ್ತಾನೆ. ಆವಾಗ ಇನ್ನೊಬ್ರು ಯಾರನ್ನ ಗೂಸ ಕೊಡ್ಬೇಕು ಅವ್ನು ಜಗದೀಶ್ಗೆ, ಅವಾಗ ಕೊಟ್ಟರೆ
ಸೇರ್ವ ಸೇರ್ ಸೇರ್ವ ಸುರಿತಾ ಇತ್ತು. ಪೊಲೀಸವರೇ ರಕ್ಷಿಸಿ ನಮ್ ನನ್ ಬೇಡಿರ್ತದ. ಹಿಂಗ್ ರಕ್ತ ಸೇರ್ವ ಸುರಿತಿತ್ತು. ಪೊಲೀಸ್ ಎಲ್ಲಿದ್ಯಾ ಪೊಲೀಸ್? ಯಾಕ ಗಂಡ್ಸಲ್ವಾ?
ಪೊಲೀಸರು ಬೈತಾನೆ, ಎಲ್ಲಾನು ಬೈತಾನೆ, ಎಲ್ಲಾರ ಕೈಗೆ ಏಟ್ಗಳು ತಿಂತಾನೆ.
ನಿನ್ ತಾಕತ್ತಿಲ್ಲ.
ಅವ್ನ ಜೀವನ ಅಷ್ಟೇ ಇರ್ತದ. ನಾಯಿ ಪಾಡು, ಅವ್ನು ನಾಯಿಗೆ ಹೋಲ್ಸ್ಬಾರ್ದು, ನಾಯಿಗಿಂದ ಅದುವಣ ನನ್ನ ಮಗನು.
ಹ್ಮ್ ಇಟ್ಟ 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 ಆಡ್ಸ್ಕೊಂಡು ನೋಡಿದ್ರು ಕೊಡಗಲ್ಲಿಗೆ. ಅವ್ರ ಮಗನ ಸಮೇತ ಸೇರಿ ಇನ್ನೂ ಬುದ್ಧಿ ಬಂದಿಲ್ಲ. ಬೆಳಗ್ಗೆ ಅನಿಷ್ಟ ಮಕ್ಕ ತೋರಿಸ್ತಾನೆ. ಅನ್ನ ಊಟ ಅಲ್ಲ ನಿನ್ ಮಕ, ನಿನ್ ಮಕ ನೋಡ್ರೆ ಅನ್ನ ಊಟ ಅಲ್ಲ.
They ಇಲ್ಲ, ಅವ್ನು ಎದ್ರೋದಲ್ಲ ಸರ್, ಅವ್ನಿಗೇನು ಗೊತ್ತ, ಏಟ್
ಯಾವ್ದಕ್ಕೂ ಎದ್ರಲ್ಲ ಹಂಗಾಯ್ತು ಜಗದೀಶ್ ಅವರು.
ಬರಲ್ಲ, ಬಹಿರಂಗ ಬರಲ್ಲ, ಬಹಿರಂಗ ಬರಲ್ಲ ಅವನು.
ತಿನ್ಬೇಕು, ಅವ್ನಿಗೆ ಆಸೆ ಹೊಡೀಲಿ. ಇವಾಗ ನಮ್ಮ ನಾವ್ಯಾರನ್ನ ಹೊಡೀಲಿ ಅನ್ನೋದು, ಅದೇ ಡೈಲಿ ಗಲಾಟೆಗಳು ಮಾಡೋದು, ಇದೇ ಅವ್ನ ಜೀವನನೇ ಇದು.
ಬಿರ್ಲಿ ಏನಿಲ್ಲ, ಒಂದ್ ನಾಲ್ಕೈದು ಕೋಟಿ ಕಂಡವನೆ.
ಅವನು
ಅದು ಐರನ್ ಮಾಡೋದು ಹಾಕೋಣದು ಹಿಂಗೆ ಮಾಡೋದು ಇಲ್ಲ ಅಷ್ಟೇ.
ಸ್ನಾನ ಮಾಡ್ತಾನೆ ಇಲ್ಲ, ದರಿದ್ರ ನನ್ನ ಮಗ ಇಪ್ಪತ್ನಾಲ್ಕು ಅವ್ರು ಯಾವ್ದಾದ ಹಳೆ ಬಟ್ಟೆನ ಹಾಕೊಂಡು ವೀಡಿಯೋ ಮಾಡ್ತಾನೇ ಇರ್ತಾನೆ. ನಮ್ಗೆಲ್ಲ ಹೇಳ್ತಾನೆ ಗಡ್ಡ ಬಿಡ್ತಾರೆ ಸ್ನಾನ ಮಾಡಲ್ಲ ಅಂದ್ಬಿಟ್ಟು. ಈ ಬೋಳಿ ನನ್ನ ಮಗನ ಮೀಸೆ ಎತ್ಬಿಟ್ಟು ಬೇಡ ಏನು ಇಂಥೂ ನಮ್ಮ
ಗಂಡಸು ಅಲ್ಲ ಹೆಂಗಸು ಅಲ್ಲ, ಚಕ್ಕ ಅವನು. ಮೀಸೆ ಬಿಡಿದ್ರೆ ಚಕ್ಕ ಇದ್ದಂಗೆ ಅವನು.
ಚಕ್ಕ. ಈ ಸವಾಲು ಸ್ವೀಕರಿಸಿಲ್ಲ ನೀನು ಪಕ್ಕ ಚಕ್ಕನೇ ನೀನು.